ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರದ ವಿಡಿಯೋ ಆಗಿರ್ತೈತಿ ಇದು. ಇವತ್ತಿನ ದಿನ ನಾನು ರಾಯರಿಗೆ ವಿಶೇಷವಾಗಿ ಪೂಜೆ ಮಾಡ್ತಾ ಇದ್ದೆ. ಯಾಕಪ್ಪ ಅಂದರೆ ನನಗೆ ತುಂಬ ವಿಶೇಷ ದಿನ ಅಂತಲೇ ಹೇಳ್ಬೋದು ಇದು. ಅದಕ್ಕಾಗಿ ವಿಶೇಷವಾಗಿ ರಾಯರಿಗೆ ಪೂಜೆ ಮಾಡ್ತಾ ಇದ್ದೆ. ಏನಿದು ವಿಶೇಷ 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 ಅಂತ ಹೇಳ್ತಾ ಇದ್ದೀನಿ ಅನ್ಕೋತೀರಾ? ಹೌದು, ಇವತ್ತಿನ ನನ್ನ ಜೀವನದ ಒಂದು ಮಹತ್ತರ ದಿನ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಅಂಥೇಳಿ ನೀವು ವಿಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತ ಹೋಗಿ ಗೊತ್ತಾಗತ್ತೆ. ಸೊ ನನ್ನ ಜೀವನವೇ ಒಂದು ಟರ್ನಿಂಗ್ ಪಾಯಿಂಟ್ ತಗೊಳ್ಳುವಂಥ ಒಂದು ಸುದಿನ ಅಂತ ಹೇಳ್ಬೋದು. ಈ ದಿನಕ್ಕಾಗಿ ತುಂಬ ಅಂದರೆ 4 ವರ್ಷಗಳಿಂದ ಸತತವಾಗಿ ಕಾದೇನಿ. ನನಗೆ ನಿಮ್ಮ ಅನುಗ್ರಹ ಬೇಕು ರಾಯರೇ. ಖಂಡಿತ ನೀವು ನನ್ನ ಜೀವನದ ಮೇಲೆ ಜೀವನದಾಗ ಬಂದ ಬಳಿಕ ಎಲ್ಲನೂ ಬದಲು ಮಾಡೀರಿ. ಸೊ ಈ ವಿಷಯದಲ್ಲಿ ಎಲ್ಲ ರೀತಿ ಕೈ ಹಿಡ್ದಿರಿ, ಈ ವಿಷಯದಲ್ಲಿ ನನ್ಗೆ ಕೈ ಹಿಡಿದು ಕಾಪಾಡ್ತೀರಿ. ನನಗೆ ಯೂಟ್ಯೂಬ್ ಕಡೆಯಿಂದ ಬೇಗ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದ ನಂದು ಯೂಟ್ಯೂಬ್ ಪೇಮೆಂಟ್ ಆದಷ್ಟು ಬೇಗ ಬರೋ ಥರ ಮಾಡಿ ಅಂತ ಕೇಳ್ತಾ ಇದ್ದೆ. ಅನ್ನೋಷ್ಟರಲ್ಲಿ ಬಲಗಡೆಯಿಂದ ರಾಯರಿಂದ ಹೂವು ಕೊಟ್ಟರು. ನಾನು ವಿಡಿಯೋ ಮಾಡ್ಬೇಕಾದ್ರೆ ಕೇಳಿರಲಿಲ್ಲ ಆ್ಯಕ್ಚುಲಿ ಹೂವನ್ನ. ಸೊ ಅವರಾಗೆ ಕೊಟ್ರಲ್ಲ, ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಅದು ಗುರುವಾರ ದಿನ ಕೊಟ್ರಲ್ಲ, ಖಂಡಿತ ಇವತ್ತೇನೋ ಗುಡ್ ನ್ಯೂಸ್ ಬಂದೇ ಬರುತ್ತಂತ ಅಂದ್ಕೊಂಡಿದ್ದೆ. ಸೊ ತುಂಬ ಖುಷಿ ಆಯಿತು. ನಾನು ವಿಶೇಷ ಅಂದರೆ ಏನಿಲ್ಲ, ಒಂದು ಸ್ವಲ್ಪ ಹೂವು ಹಾಕಿದ್ದೀನಿ ಅಷ್ಟೇ, ಮತ್ತೇನು ವಿಶೇಷವಾಗಿ ಪೂಜೆಯಲ್ಲಿ ಏನೇನು ಮಹತ್ತರ ವಿಶೇಷ ಏನಿಲ್ಲ. ನಾನು ಇರುವಷ್ಟರಲ್ಲೇ ಖುಷಿಯಾಗಿ ಪೂಜೆ ಮಾಡ್ತೀನಿ ಅಷ್ಟೇ. ಮತ್ತು ಇನ್ನೊಂದು ಕೇಳೋದು, ಮೊದಲು ರಾಯರೇ ನನ್ನಿಂದ ಏನಾದರೂ ಆಗಬೇಕಾ, ಮತ್ತು ನೀವು ಖುಷಿಯಾಗಿರೋಕೆ ನಾನು ಏನಾದರೂ ಮಾಡಬೇಕಾ ಹೇಳಿ ಅಂತ ಕೇಳ್ತೀನಿ. ಆಮೇಲೆ ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ನಂಬಿದ ಭಕ್ತರು ಯಾರ್ಯಾರ್ದಾರ ಅವರೆಲ್ಲವನ್ನೂ ಕೊಟ್ಟು ಕಾಪಾಡು ಅಂತ ಕೇಳ್ತೀನಿ. ಸೊ ಆಮೇಲೆ ಇದು ಸಂಜೆ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಯಾಕಪ್ಪ ಈ ಥರ ತೋರ್ಸಾತೀನಿ ಅಂದ್ರೆ, ಅವಾಗ 6 ಗಂಟೆಗೆ ಮನೆ ಕ್ಲೀನ್ ಮಾಡಾತಿದ್ದೆ. ಸೊ ನೋಡ್ಬೋದ, ಅವೆರಡು ದನಗಳದಾವ, ಒಳಗಡೆ ಆಕಳು ಒಂದೈತಿ, ಆಮೇಲೆ ಅದು ಕರು ಒಂದು ಹೊರಗಡೆ ಬಂದಿತ್ತು. ಸೊ ಅದಲ್ಲಿ ಅಂದರೆ ಹಾಲು ಕರೆದು ಹೊರಗಡೆ ಬಿಟ್ಟಾಗ, ಕುಡಿಯೋಕೆ ಬಿಟ್ಟಾಗ ಹೊರಗಡೆ ಬಂದಿತ್ತು. ಸೊ ಇವು 3 ಅದಾವ, ಅದ್ರ ಬಾಜುಕ 2 ಮಲ್ಕೊಂಡವ, ಅಲ್ಲಿ ಚಿಕ್ಕದು ಚಿಕ್ಕದು ಅದಾವ 2. ಸೊ ಎಷ್ಟು ಅಷ್ಟು ಮರಿ ಮತ್ತು ಮೇಕೆಗಳು ಎಲ್ಲ ಕೂಡಿ ಅಲ್ಲೆರಡು ಅದಾವ, ದೊಡ್ಡ 2, ಸಣ್ಣ 2, ಆಮೇಲೆ ಅದು ಮೀಡಿಯಮ್ ಸೈಜ್ದು 2, ಎಲ್ಲ ಕೂಡಿಸಿ ನಮ್ಮಲ್ಲಿ 6 ಮೇಕೆಗಳದಾವ ಇವಾಗ. ಸೊ ಅಲ್ಲಿ ಕರುಗಳು 2 ಅದಾವ, 2 ನಮ್ಮ ಊರಿಗೆ ಕೊಟ್ಟು ಕಳ್ಸೇವಿ. ಸೊ ಇಷ್ಟೆಲ್ಲ ಇಟ್ಕೊಂಡು ಆಮೇಲೆ ಮತ್ತು ಹೊಲದಲ್ಲಿ ನಾವೇ ನೋಡ್ಕೋಬೇಕಲ್ಲ ಹೊಲದಲ್ಲಿ, ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ಮಕ್ಕಳಿಗೆಲ್ಲ ಸ್ಕೂಲು, ಟಿಫಿನು ಎಲ್ಲ ಥರ ಜವಾಬ್ದಾರಿ ಇರುತ್ತೆ. ಸೊ ಅದನ್ನೆಲ್ಲ ನೋಡ್ಕೊಂಡು ಹೊಲ್ದಾಗ ನೋಡ್ಬೋದು. ಸೊ ಎಲ್ಲ ಮೇಂಟೈನ್ ಮಾಡೋದು ತುಂಬ ಕಷ್ಟ ಐತಿ. ಅದ್ರಾಗ ಇಷ್ಟೆಲ್ಲ ಇದ್ಕೊಂಡು ಯೂಟ್ಯೂಬ್ ಮಾಡೋದಂತೂ ತುಂಬಾ ಕಷ್ಟನೇ ಅಂತ ಹೇಳ್ಬೋದು. ಸೊ ಇಷ್ಟೆಲ್ಲ ಕಷ್ಟದ ನಡುವೆಯೂ ಸತತ ಒಂದು ದಿನ ಅಲ್ಲ, 2 ದಿನ ಅಲ್ಲ, ಈ ಟೈಮ್ಗೋಸ್ಕರ 4 ವರ್ಷದಿಂದ ಕಾದಿದ್ದೀನಿ. ಸೊ 4 ವರ್ಷದಿಂದ ಕಾದು ಪಡೆದಂಥ ಒಂದು ಖುಷಿಯ ಒಂದು ದಿನ ಇವತ್ತಂತ ಹೇಳ್ಬೋದು. ಸೊ ನನ್ನ ಲೈಫ್ ಆಲ್ಮೋಸ್ಟ್ ಟರ್ನಿಂಗ್ ಪಾಯಿಂಟ್ ತೊಗೊಳ್ಳೋ ದಿನ ಇದು. ಯಾರಿಗೇ ಆದರೂ ಒಂದು ಹೆಣ್ಮಕ್ಕಳಿಗೆ ಸ್ವಂತ ದುಡಿಮೆ ಅನ್ನೋದು ಇರ್ಬೇಕಂಥೇಳಿ ಪ್ರತಿ ಸಲ ಅನ್ನಿಸ್ತಿರ್ತೈತಿ. ಸೊ ಆದರೂ ಒಬ್ಬರ ಮೇಲೆ ಡಿಪೆಂಡ್ ಆಗೋದು ಸ್ವಲ್ಪ ಎಲ್ರಿಗೂ ಆಗಂಗಿಲ್ಲ, ಅವ್ರು ಅನ್ಕೊಂಡಂಗೆ ಇರಾಕ. ಬಟ್ ಒಂದು ಒಂದು ಸ್ವಲ್ಪ ಜನಕ್ಕೆ ಆಸೆ ಇರ್ತೈತಿ, ಯಾರ ಮ್ಯಾಗೂ ನಾವು ಡಿಪೆಂಡ್ ಆಗಬಾರ್ದು ಜಾಸ್ತಿ ಅಂಥೇಳಿ. ಸೊ ಹಂಗೆ ನನಗೂ ಒಂದು ಮೊದಲಿಂದನೂ ಇದ್ದಂಥ ಒಂದು ಆಸೆ ಅದು, ಜಾಸ್ತಿ ಯಾರ ಮ್ಯಾಗೂ ಎಲ್ಲದಕ್ಕೂ ಮತ್ತೊಬ್ಬರ ಹತ್ರ ಕೇಳೋದಾಗಿರ್ಬೋದು, ಈ ರೀತಿ ಡಿಪೆಂಡ್ ಆಗಬಾರ್ದು, ನನ್ನದೇ ಏನಾದರೂ ಒಂದು ಸ್ವಂತ ದುಡಿಮೆ ಏನಾದರೂ ಇರಬೇಕು, ಈ ರೀತಿ ಒಂಥರ ಯೋಚನೆ ಇತ್ತು ನಂದು. ಸೊ ಹಂಗೆ ಇರಬೇಕಾದ್ರೆ ಏನು ಮಾಡಬೇಕು ಏನು ಮಾಡಬೇಕು ಅನ್ನೋಷ್ಟರಲ್ಲಿ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ದು ಯೂಟ್ಯೂಬ. ಸೊ ಆಮೇಲೆ ನಾನು ಅವನ ಜೊತೆಗೇನೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ನನ್ಕಿಂತ ಮುಂಚೆನೇ ಸ್ಟಾರ್ಟ್ ಮಾಡಿದ, ಪಾಪ ಅವ್ನು ಮಾತ್ರ ಮೊನಿಟೈಸ್ ಆಗಲೇ ಇಲ್ಲ. ಸೊ ಇವತ್ತು ನನಗೆ ಪಿನ್ ಬಂದೈತಿ ಗೂಗಲ್ ಆ್ಯಡ್ಸೆನ್ಸ್ನಿಂದ, ಅದನ್ನು ರಾಯರ ಮುಂದಿಟ್ಟು ಪೂಜೆ ಮಾಡಿದೆ. ಇವಾಗ ಸಂಜೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ ನಾಳೆ ಬೆಳಗ್ಗೆ ಪೂಜೆಗೋಸ್ಕರ. ಸೊ ಅದಕ್ಕೆ ಅದು ಇಷ್ಟು ರಾಯರ ಮುಂದೆ ಇಟ್ಟು, ಇದು ನಿಮ್ಮ ವರಪ್ರಸಾದ, ನಿಮ್ಮ ಕೊಡುಗೆ ಎಲ್ಲವೂ ಅಂಥೇಳಿ ಕೇಳ್ಕೊಂಡ ರಾಯರಿಗೆ ಹಿಂಗೆ ಕೈ ಹಿಡಿದು ಮುನ್ನಡೆಸ್ರಿ, ಎಲ್ರಿಗೂ ನಡೆಸ್ರಿ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ದುಡ್ಡು ಬರಲಿ, ಎಲ್ಲರೂ ಖುಷಿ ಇರಲಿ, ಎಲ್ಲರಿಗೂ ಎಲ್ಲರೂ ಹ್ಯಾಪಿಯಾಗಿರಲಿ ಅಂತ ಕೇಳಿಕೊಂಡು ಅದಕ್ಕೂ ಕೂಡ <laughs> ಊದ್ಕಡ್ಡಿ ಎಲ್ಲ ಬೆಳ್ಕೊಂಡು ರಾಯರ ಹತ್ರ ಇಟ್ಟು ಅವರ ರಾಯರ ಆಶೀರ್ವಾದ ಕೊಡಿಸಿದೆ. ಇದು ನಿಮಗೆ ನೋಡೋಕೆ ಸಿಲ್ಲಿ ಅನ್ನಿಸ್ಬೋದು, ನನಗೆ ಮಾತ್ರ ಇದು 4 ವರ್ಷದ ಕನಸು ಏನಂತಾರೆ ನನಸಾದ ದಿನ ಇವತ್ತು. ತುಂಬ ಖುಷಿ ಆಯಿತು, ರಾಯರಿಗೂ ತುಂಬ ಧನ್ಯವಾದ ತಿಳಿಸಿದೆ. ಆಮೇಲೆ ಮ್ಯಾನಿಫೆಸ್ಟೇಷನ್ ಇದು ತುಂಬ ನಿಜವಾಗ್ಲೂ ತುಂಬ ವರ್ಕ್ ಆಯಿತು. ಇದ್ರ ಬಗ್ಗೆ ಹಲವಾರು ವಿಡಿಯೋಗಳು ಹಿಂದೆ ಹಾಕೇನಿ, ಮತ್ತೆ ಬೇಕಾದರೆ ಕೇಳಿರಿ, ಖಂಡಿತ ಮುಂದಿನ ವಿಡಿಯೋದಾಗ ಮತ್ತೆ ಶೇರ್ ಮಾಡ್ತೇನಂತ. ಸೊ ಇಲ್ಲಿವರೆಗೂ ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ರಿಗೂ ತುಂಬ ಧನ್ಯವಾದಗಳು. ನಿಮ್ಮ ಜೀವನದಲ್ಲಿ ರಾಯರು ಮಾಡಿರೋ ಪವಾಡವನ್ನು ನನ್ನೊಂದಿಗೆ ಶೇರ್ ಮಾಡಿ. Thank you so much. Bye bye all.